ಒಂದೇ ಒಂದೇ ನಾವೆಲ್ಲರೂ ಒಂದೇ, ಈ ದೇಶದೊಳೆಲ್ಲಿದ್ದರೂ ಭಾರತ ನಮಗೊಂದೇ. ಹಲವು ರೆಂಬೆ ಕೊಂಬೆಗಳು ಚಾಚಿಕೊಂಡರೂ ಮರಕ್ಕೆ ಬುಡವೊಂದೇ. ಸಾವಿರ ನದಿಗಳು ಹೇಗೆ ಹರಿದರೂ ಕೂಡುವ ಕಡಲೊಂದೇ. ನಡೆ ನುಡಿ ಭೇದಗಳೆಷ್ಟೇ ಇದ್ದರೂ ಬದುಕುವ ಜನವೊಂದೇ. ನೆಳಲು ಬೆಳಕುಗಳ ರೆಕ್ಕೆಯ ಬಿಚ್ಚುತ್ತ ಹಾರಾಡುವ ಧ್ವಜವೊಂದೇ. ಒಂದೇ ಒಂದೇ ನಾವೆಲ್ಲರೂ ಒಂದೇ ಎನ್ನುವ GS Shivarudrappa ಅವರು ರಚಿಸಿರುವ ಐಕ್ಯಗಾನ ಎನ್ನುವ ಕವಿತೆಯನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ದೇಶ 1947 ಆಗಸ್ಟ್ 15ರಂದು ಏನು ಸ್ವಾತಂತ್ರ್ಯವನ್ನು ಹೊಂದಿತ್ತು, ನಂತರದಲ್ಲಿ ಹಲವಾರು ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಉದಾಹರಣೆಗೆ ಪಾಕಿಸ್ತಾನದಿಂದ ವಲಸೆ ಬಂದಿರತಕ್ಕಂತಹ ನಿರಾಶ್ರಿತರಿಗೆ ಪುನರ್ವಸತಿಯನ್ನು ದೊರಕಿಸಿಕೊಡೋದು, ಸಂಸ್ಥಾನಗಳನ್ನು ವಿಲೀಕರಣಗೊಳಿಸೋದು, ಹರಡಿ ಹಂಚಿ ಹೋಗಿರ್ತಕ್ಕಂತಹ ಸಂಸ್ಥಾನಗಳನ್ನು ಒಂದುಗೂಡಿಸೋದು. ಈ ಸಂಸ್ಥಾನಗಳ ವಿಲೀನೀಕರಣ ಕಾರ್ಯವನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ಮತ್ತೊಂದು ಸವಾಲು ಏನು ಎದುರಾಗಿತ್ತು ಅಂದರೆ ಭಾರತಕ್ಕೆ ಸುವ್ಯವಸ್ಥಿತವಾದಂತಹ ಒಂದು ಕಾನೂನಿನ ರಚನೆ. ದೇಶದ ವ್ಯವಸ್ಥಿತವಾದ ಆಡಳಿತಕ್ಕೆ ಕಾನೂನಿನ ಅವಶ್ಯಕತೆ ಇತ್ತು, ಸಂವಿಧಾನದ ರಚನೆಯ ಅವಶ್ಯಕತೆ ಇತ್ತು. ಈ ಸವಾಲನ್ನು ಕೂಡ ಸಮರ್ಪಕವಾಗಿ ಎದುರಿಸಲಾಯಿತು. ಅಂದರೆ ಜನವರಿ 26, 1950ರಂದು ಸಂವಿಧಾನ ಜಾರಿಗೆ ಬಂತು. ಈ ದಿನವನ್ನೇ ಗಣರಾಜ್ಯದ ದಿನವನ್ನಾಗಿ ನಾವು ಭಾರತದಾದ್ಯಂತ ಆಚರಿಸುತ್ತೇವೆ. ಹಾಗಿದ್ರೆ ಈ ಸಂವಿಧಾನ ಹೇಗೆ ರಚನೆಗೊಂಡಿತು ಎನ್ನುವಂಥ ಒಂದು ಹಿನ್ನೆಲೆ ಇತಿಹಾಸವನ್ನು ಮೆಲುಕು ಹಾಕೋಣ. ಹಾಗಿದ್ರೆ ಸಂವಿಧಾನ ಅಂದರೆ ಏನು? ಏನಿದು ಸಂವಿಧಾನ? ಪ್ರತಿಯೊಂದು ಸಂಘ ಸಂಸ್ಥೆ, ಒಂದು ಕುಟುಂಬಕ್ಕೂ ಕೂಡ ಏನಿರುತ್ತೆ, ತನ್ನದೇ ಆಗಿರುವಂಥ ನೀತಿ ನಿಯಮಗಳು ಇರುತ್ತೆ, ಹೌದಾ? ಅದೇ ರೀತಿಯಾಗಿ ಒಂದು ರಾಷ್ಟ್ರಕ್ಕೂ ಕೂಡ, ಅಂದರೆ ಒಂದು ರಾಷ್ಟ್ರದ ಮೂಲಭೂತ ಕಾನೂನನ್ನು ಸಂವಿಧಾನ ಅಂತ ಕರೆಯಲಾಗುತ್ತೆ. ಒಂದು ದೇಶದ ನೀತಿ ನಿಯಮಗಳನ್ನು, ಕಾನೂನನ್ನು ಸಂವಿಧಾನ ಅಂತ ಕರಿತೀವಿ. ಒಂದು ದೇಶದ ಆಡಳಿತ ವ್ಯವಸ್ಥೆಗೆ, ಸುವ್ಯವಸ್ಥಿತವಾದಂತಹ ಆಡಳಿತಕ್ಕೆ ಕಾನೂನು ಅಂದರೆ ಸಂವಿಧಾನ ಬೇಕೇ ಬೇಕು. ಪ್ರತಿಯೊಂದು ದೇಶವೂ ಕೂಡ ಆ ಸಂವಿಧಾನದ ಚೌಕಟ್ಟಿನ ಒಳಗಡೆನೇ ಕಾರ್ಯವನ್ನು ನಿರ್ವಹಿಸಬೇಕು. ಹಾಗಿದ್ರೆ ಈ ಸಂವಿಧಾನ ರಚನೆ ಹೇಗಾಯಿತು?
ಈ ಸಂವಿಧಾನ ರಚನೆಗೆ ಪ್ರೇರಕವಾಗಿರ್ತಕ್ಕಂಥವುಗಳು ಯಾವುದಂದರೆ ಮೋತಿಲಾಲ್ ನೆಹರು ಸಮಿತಿಯ ಶಿಫಾರಸು ಮತ್ತು 1931ರ ರಾಷ್ಟ್ರೀಯ ಕಾಂಗ್ರೆಸ್ನ ಕರಾಚಿ ಅಧಿವೇಶನದ ನಿರ್ಣಯಗಳು ಪ್ರೇರಕ ಆದವು. ನಂತರ ಈ ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಕ್ಯಾಬಿನೆಟ್ ಆಯೋಗದ ಶಿಫಾರಸಿನ ಅನ್ವಯದ ಅಡಿಯಲ್ಲಿ 1946ರಲ್ಲಿ ಭಾರತೀಯರಿಂದ ಕೂಡಿರುವಂತಹ ಒಂದು ಸಂವಿಧಾನದ ರಚನಾ ಸಭೆಯನ್ನು ರಚಿಸಲಾಯಿತು. ಪ್ರಾರಂಭದಲ್ಲಿ ಈ ಸಂವಿಧಾನ ಸಭೆ 389 ಸದಸ್ಯರನ್ನು ಒಳಗೊಂಡಿತ್ತು. ಯಾವಾಗ ಭಾರತ ಸ್ವತಂತ್ರ ಆಗಿ ಭಾರತ ಮತ್ತು ಪಾಕಿಸ್ತಾನ ಅಂತ ಇಬ್ಬಾಗಗೊಂಡಿತ್ತೋ ಆಗ ಈ ಸದಸ್ಯರ ಸಂಖ್ಯೆ 299 ಆಯಿತು. ನಮ್ಮ ಕರ್ನಾಟಕ, ಮೊದಲು ಕರ್ನಾಟಕವನ್ನು ಏನು ಮೈಸೂರು ಸಂಸ್ಥಾನ ಅಂತ ಹೇಳ್ತಾ ಇದ್ವಲ್ಲ, ಈ ಮೈಸೂರು ಸಂಸ್ಥಾನದಿಂದ 7 ಜನ ಸದಸ್ಯರು ಈ ಒಂದು ಸಂವಿಧಾನದ ರಚನಾ ಸಭೆಯಲ್ಲಿ ನಾಮಕರಣಗೊಂಡಿದ್ದರು. ಈ ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ಡಿಸೆಂಬರ್ 9, 1946ರಂದು ನಡೆಯಿತು. ಇದೊಂದು ಐತಿಹಾಸಿಕ ಘಟನೆ ಅಂತಲೇ ಹೇಳ್ಬೋದು. ಸಚ್ಚಿದಾನಂದ ಸಿನ್ಹಾ ಅವರು ಹಂಗಾಮಿ ಅಧ್ಯಕ್ಷರಾಗಿದ್ದರು. ನಂತರ ಡಿಸೆಂಬರ್ 11, 1946ರಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನು ಖಾಯಂ ಅಧ್ಯಕ್ಷರನ್ನಾಗಿ, ಹಾಗೆ ಟಿ.ಟಿ. ಕೃಷ್ಣಮಾಚಾರಿಯವರನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಸಂವಿಧಾನ ರಚನಾ ಸಭೆಯಲ್ಲಿ ಅನೇಕರು ಕಾರ್ಯವನ್ನು ನಿರ್ವಹಿಸಿದರು. ಇದರಲ್ಲಿ ಪ್ರಮುಖರಾದವರು ಸರ್ದಾರ್ ವಲ್ಲಭಾಯ್ ಪಟೇಲ್ರವರು, ಡಾಕ್ಟರ್ BR Ambedkar ಅವರು, ಜವಾಹರ್ಲಾಲ್ ನೆಹರು ಅವರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ರವರು, ಸಿ. ರಾಜಗೋಪಾಲಾಚಾರಿಯವರು, KM Munshi, Shrimati Sarojini Naidu, Shrimati Sucheta Kripalani, ಹಾಗೆ ಕರ್ನಾಟಕದಿಂದ S Nijalingappa, KC Reddy, Kengal Hanumanthaiah, Tekur Subramanyam ಇನ್ನೂ ಮೊದಲಾದವರು ಪ್ರಮುಖರಾಗಿದ್ದರು. ಈ ಸಂವಿಧಾನ ರಚನಾ ಸಭೆ ಈ ರಾಷ್ಟ್ರಕ್ಕೆ ಸಂಬಂಧಪಟ್ಟಂಥ ವಿಷಯಗಳನ್ನು ಪರಿಶೀಲಿಸೋದರ ಸಲುವಾಗಿ 22 ಸಮಿತಿಗಳನ್ನು ಮತ್ತು 5 ಉಪ ಸಮಿತಿಗಳನ್ನು ಹೊಂದಿತ್ತು. ಇವುಗಳಲ್ಲಿ ಮುಖ್ಯವಾದದ್ದು ಒಂದು ಕರಡು ಸಮಿತಿ. ಡಾಕ್ಟರ್ BR Ambedkar ಅವರು ಈ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಇವರು ಸಂವಿಧಾನದ ರಚನೆಯಲ್ಲಿ ನೀಡಿರುವಂತಹ ಕೊಡುಗೆಯ ಆಧಾರದ ಮೇಲೆ ಇವರನ್ನು ಸಂವಿಧಾನದ ಶಿಲ್ಪಿ ಅಂತ ಕರೆಯಲಾಗಿದೆ. ಹಾಗೆ ಈ ಕರಡು ಸಮಿತಿಯಲ್ಲಿ N Gopalaswami Ayyangar, Alladi Krishnaswami Iyer, KM Munshi, TT Krishnamachari, C Madhavrao ಇವರು ಕೂಡ ಸದಸ್ಯರಾಗಿದ್ದರು.
ಈ ಸಂವಿಧಾನ ಸಭೆ ಸಂವಿಧಾನವನ್ನು ರಚನೆ ಮಾಡುವಂತಹ ಕಾರ್ಯವನ್ನು ಮುಗಿಸೋದಕ್ಕೆ 2 ವರ್ಷ 11 ತಿಂಗಳು ಮತ್ತು 18 ದಿನಗಳನ್ನು ತೆಗೆದುಕೊಂಡಿತು. ನಂತರ ಸಂವಿಧಾನ ರಚನಾ ಸಭೆಯ ಸಮಿತಿಗಳು ನಿರಂತರವಾಗಿ ಕೆಲಸವನ್ನು ಮಾಡಿ ಅನೇಕ ಸದಸ್ಯರುಗಳು ಮಂಡಿಸಿರುವಂತಹ ಈ ತಿದ್ದುಪಡಿಗಳ ಮೇಲೆ ಚರ್ಚೆ ನಡೆಸಿ ನಂತರ ಈ ಕರಡು ಸಂವಿಧಾನವನ್ನು ರಚನೆ ಮಾಡಲಾಯಿತು. ಹಾಗೆ ಈ ನಮ್ಮ ಸಂವಿಧಾನದಲ್ಲಿ ಬ್ರಿಟಿಷ್ ಸರ್ಕಾರ ಹೊರಡಿಸಿರುವಂಥ 1909ರ ಕಾಯ್ದೆ, 1919 ಮತ್ತು 1935ರ ಕಾಯ್ದೆ, ಅದರ ಜೊತೆಗೆ ಬ್ರಿಟನ್ನಿನ ಸಂಸದೀಯ ವ್ಯವಸ್ಥೆಯನ್ನು, ಅಮೇರಿಕದ ಬಿಲ್ ಆಫ್ ರೈಟ್ಸ್, ಐರ್ಲೆಂಡಿನ ಸಾಮಾಜಿಕ ನಿರ್ದೇಶಕ ತತ್ವಗಳು ಇನ್ನು ಮುಂತಾದವುಗಳನ್ನು ಅಳವಡಿಸಿಕೊಳ್ಳೋದಕ್ಕೆ ನಿರ್ಣಯ ಮಾಡಲಾಯಿತು. ಕೊನೆಯದಾಗಿ ನವೆಂಬರ್ 26, 1941ರಂದು ಸಂವಿಧಾನ ಅಂಗೀಕರಿಸಲ್ಪಟ್ಟು ಜನವರಿ 26, 1950ರಂದು ಜಾರಿಗೆ ಬಂದಿತು. ಈ ದಿನವನ್ನೇ ನಾವು ಗಣರಾಜ್ಯ ದಿನವನ್ನಾಗಿ ಆಚರಿಸ್ತೀವಿ. ಇದೇ ಭಾರತ ಸಂವಿಧಾನದ ಇತಿಹಾಸ. ಮತ್ತೊಮ್ಮೆ ಎಲ್ಲರಿಗೂ ಈ Jnana Belagu ಯೂಟ್ಯೂಬ್ ಚಾನಲಿಂದ ಗಣರಾಜ್ಯೋತ್ಸವದ ಶುಭಾಶಯಗಳು. ನೀವು ಈ ವಿಡಿಯೋವನ್ನು ನೋಡಿ, ಜೊತೆಗೆ ನಿಮ್ಮ ಆಪ್ತರಿಗೆ, ಬಂಧುಗಳಿಗೆ, ಗೆಳೆಯರಿಗೆ ಶೇರ್ ಮಾಡಿ, ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.